ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಗಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಕ್ರೋಧಿನಾಮ ಸಂವತ್ಸರ ಪುಷ್ಯಮಾಸ ಉತ್ತರಾಯಣ 12/1/2025ರಿಂದ 18/1/2025 ವರೆಗಿನ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಚಂದ್ರ ಈ ಒಂದು ವಾರದಲ್ಲಿ ಮಿಥುನ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶದ ಕಾಲ ಅಂತ ನೋಡಿದ್ವಿ. ಈ ಸಿಂಹರಾಶಿಯಿಂದ ಅಂದರೆ ಮಿಥುನ ರಾಶಿಯಿಂದ ಸಿಂಹರಾಶಿವರೆಗೂ ಮೃಗಶೀರ, ಆರಿದ್ರ, ಪುನರ್ವಸು ನಕ್ಷತ್ರ, ಪುಷ್ಯ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಹಾಗೆ ಮಖ ನಕ್ಷತ್ರ, ಪೂರ್ವ ಪಾಲ್ಗುಣಿ ನಕ್ಷತ್ರದಲ್ಲಿ ಕೊನೆಗೊಳ್ತಾ ಇದ್ದಾನೆ. ಅಂದರೆ ಕುಜ, ರಾಹು ಮತ್ತು ಗುರುವಿನ ನಕ್ಷತ್ರ, ಶನಿಯ ನಕ್ಷತ್ರ, ಬುಧನ ನಕ್ಷತ್ರ, ಹಾಗೆ ಕೇತುವಿನ ನಕ್ಷತ್ರ, ಜೊತೆಗೆ ಕೊನೆಯಲ್ಲಿ ಶುಕ್ರ ನಕ್ಷತ್ರದಲ್ಲಿ ಸಂಚಾರವನ್ನು ಕೊನೆಗೊಳಿಸ್ತಾ ಇದ್ದಾನೆ. ಭಾಳ ಮುಖ್ಯವಾಗಿ ಈ ವಾರ ನಮಗೆ ಮಕರ ಸಂಕ್ರಮಣದ ಕಾಲ. ಮಕರ ಸಂಕ್ರಮಣ ಅಂದರೆ ಮಕರ ರಾಶಿಗೆ ಸೂರ್ಯನ ಪ್ರವೇಶ. ಈ ಒಂದು ಕಾಲಘಟ್ಟ ನಮಗೆ ಸೂರ್ಯನ ಶಾಖದಲ್ಲಿ ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ, ಚೂರು ಕಡಿಮೆ ಇರ್ತದೆ. ಅದಕ್ಕೋಸ್ಕರ ನಾವು ಎಳ್ಳು ಬೆಲ್ಲವನ್ನು ತಿಂತೇವೆ. ಆರೋಗ್ಯ ಬೇಕು, ಇಂಪಾರ್ಟೆಂಟ್. ಸೂರ್ಯ ದಶಮ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ, ಅದು ಒಂದು ರೀತಿಯಾಗಿ ರಾಜಯೋಗದ ಕಾಲ ಅಂತ ಕರೆದ್ವಿ. ಶತ್ರುರಾಶಿ ಆದರೂ ಸಹಿತವಾಗಿ ಸೂರ್ಯ ಪಂಚಮಾಧಿಪತಿ ದಶಮ ಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂಥ ರಾಜಯೋಗದ ಕಾಲ ಅದು. ಶತ್ರು ಮನೆ ಆದರೂ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಏನೇ ಆದರೂ ಕೂಡ ದಶಮ ಸ್ಥಾನ ಉನ್ನತವಾಗಿರ್ತಕ್ಕಂಥ ಸ್ಥಾನ. ಜೊತೆಗೆ ಈ ಒಂದು ವಾರ ಸಂಕ್ರಾಂತಿ ಆಚರಣೆ ಮಾಡ್ತಕ್ಕಂಥದ್ದಿರುತ್ತೆ. ಎಲ್ಲ ವಿಧ ವಿಧವಾಗಿರ್ತಕ್ಕಂಥ ಬೆಳೆಗಳು ಬೆಳೆದಿರ್ತಾರೆ ಆಲ್ರೆಡಿ ರೈತರುಗಳು. ಬೆಳೆದು ಅದನ್ನು ಕಣವನ್ನು ಮಾಡಿ ಅದಕ್ಕೆ ಪೂಜೆ ಸಲ್ಲಿಸ್ತಕ್ಕಂಥದ್ದು, ಧಾನ್ಯಗಳ ಒಂದು ಪೂಜೆಯನ್ನು ಮಾಡ್ತಕ್ಕಂಥದ್ದು, ಕಿಚ್ಚನ್ನು ಆಯಿಸಿ ಹಸುಗಳನ್ನು ಆಯಿಸ್ತಕ್ಕಂಥದ್ದು, ಇವೆಲ್ಲ ನಾವು ನೋಡ್ತಾ ಇದ್ದೇವೆ. ದನಗಳನ್ನು ಆಯಿಸ್ತಕ್ಕಂಥದ್ದು, ಇವೆಲ್ಲ ರೋಗ ರುಜಿನಗಳು ಕಡಿಮೆ ಮಾಡಲಿ, ಬಾಡಿಯಲ್ಲಿ ಹೀಟ್ ಜಾಸ್ತಿ ಆಗಲಿ ಅಂತಕ್ಕಂಥದ್ದು. ಎಳ್ಳು ಕೂಡ ಹೀಟ್ ಜಾಸ್ತಿ ಮಾಡುತ್ತೆ, ಆಯಿಲ್ ಕಂಟೆಂಟ್ ಕೂಡ ಇರ್ತದೆ. ಭಾಳ ವೈಜ್ಞಾನಿಕವಾಗಿ ಹೋದರೂ ಸಹಿತವಾಗಿ ನಮ್ಮ ಹಿಂದಿನವರು ಅಷ್ಟು ಸುಲಭವಾಗಿ ಯಾವುದೇ ಹಬ್ಬ ಆಚರಣೆಗಳನ್ನು ಮಾಡಲಿಕ್ಕೆ ತಿಥಿ ಇವೆಲ್ಲವನ್ನು ವಿಶ್ಲೇಷಣೆಯನ್ನು ಮಾಡಿ ಯಾವ ಯಾವ ಒಂದು ಹಬ್ಬಗಳಲ್ಲಿ ಏನು ತಿಂಡಿ ತಿನಿಸುಗಳನ್ನು ಮಾಡಿ ತಿಂತಾ ಇದ್ದರೆ ಆರೋಗ್ಯ ವೃದ್ಧಿಯಲ್ಲಿರ್ತಕ್ಕಂಥದ್ದು. ಅವತ್ತು ಕೂಡ ನಮಗೆ ಉತ್ತಮವಾಗಿರ್ತಕ್ಕಂಥ ತಂತ್ರಜ್ಞಾನವಿತ್ತು. ಖಂಡಿತವಾಗಿ ನೋಡಿ, ಪ್ರತಿಯೊಬ್ಬರಲ್ಲೂ ಕೂಡ ದೈವಿಕ ಮನೋಭಾವ ಬರ್ತಕ್ಕಂಥದ್ದು ಈ ಒಂದು ಧನುರ್ಮಾಸದಲ್ಲಿತ್ತು. ಈಗ ಧನುರ್ಮಾಸ ಮುಗಿದಾದ ನಂತರ ಈಗ ಮಕರ ರಾಶಿಗೆ ಸೂರ್ಯನ ಪ್ರವೇಶ ಆಗಿ ಮಕರ ಸಂಕ್ರಮಣವಾಗಿದೆ. ಹಾಗಾಗಿ ದ್ವಾದಶ ರಾಶಿಗಳಿಗೆ ಈ ವಾರ ವಿಶೇಷವಾಗಿರ್ತಕ್ಕಂಥ ಫಲಾನುಫಲಗಳು ಲಭ್ಯವಾಗ್ತದೆ. ಹೊಸ ಚೈತನ್ಯವನ್ನು ಬರ್ತಕ್ಕಂಥದ್ದು, ಜೊತೆಗೆ ಸೂರ್ಯನ ಬಲ ಸಿಗ್ತಕ್ಕಂಥದ್ದಿರುತ್ತೆ, ಶುಭ ಮುಹೂರ್ತಗಳಿರ್ತಕ್ಕಂಥದ್ದಿರುತ್ತೆ, ಶುಭ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ಗ್ರಹಗಳ ವಿಚಾರಗಳನ್ನು ತಗೊಂಡಾಗ ನೋಡಿ, ವಿಶೇಷವಾಗಿ ಮಂಗಳ, ಮೇಷರಾಶಿ ಅಧಿಪತಿ ಮಂಗಳ ಕೂತಿರ್ತಕ್ಕಂಥದ್ದು ಇಲ್ಲಿ ಕಟಕ ರಾಶಿಯಲ್ಲಿ ನೀಚನಾಗಿದ್ದಾನೆ. ಗುರು ಯಥಾಸ್ಥಿತವಾಗಿ ವೃಷಭ ರಾಶಿಯಲ್ಲಿ ವಕ್ರನಾಗಿದ್ದಾನೆ. ನಂತರದಲ್ಲಿ ಕೇತು ಕನ್ಯಾ ರಾಶಿಯಲ್ಲಿ, ಜೊತೆಗೆ ಬುಧ ಧನುರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಸೂರ್ಯ ಬದಲಾವಣೆಯನ್ನು ತಗೊಳ್ತಾ ಇದ್ದಾನೆ. 14ನೇ ತಾರೀಕು ಸೂರ್ಯ ಮಕರ ರಾಶಿಗೆ ಪ್ರವೇಶ, ಶನಿ ಯಥಾಸ್ಥಿತವಾಗಿ ಕುಂಭರಾಶಿ, ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ. ಈ ಕಾಲಘಟ್ಟದಲ್ಲಿ 12 ರಾಶಿಗಳ ಫಲಾನುಫಲಗಳೇಗಿರ್ತಕ್ಕಂಥ ತಿಳ್ಕೊಳ್ತಕ್ಕಂಥ ಸಮಯ. ಮೊದಲು ಮೇಷರಾಶಿಯವರ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಮೇಷರಾಶಿಯವರಿಗೆ ಒಂದು ರೀತಿಯಾಗಿ ಲಾಭದ ಕೊರತೆ ಉಂಟಾಗಬಹುದು ವಾರದ ಮೊದಲ ಭಾಗದಲ್ಲಿ. ತದನಂತರ ಸ್ವಲ್ಪ ಕನ್ಸೆಷನ್ ಮೂಲಕ, ಸೂರ್ಯನ ಪ್ರಭಾವದ ಮೂಲಕ ಹೆಸರು ಕೀರ್ತಿ ಪ್ರತಿಷ್ಠಾದಾಯಕವಾಗಿರ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ದಶಮ ಸ್ಥಾನದಲ್ಲಿ ನಿಮ್ಮ ಜಾತಕದಲ್ಲಿ ದಶ ಭುಕ್ತಿ, ಅಂತರಭುಕ್ತಿ, ಪ್ರತ್ಯುತ್ತರ ಭುಕ್ತಿಗಳಲ್ಲಿ ಸೂರ್ಯನಿದ್ದಾಗ ಸ್ವಲ್ಪ ಬಲ ಜಾಸ್ತಿ ಇರ್ತಕ್ಕಂಥದ್ದು ಇರ್ತದೆ. ಯಥಾಸ್ಥಿತವಾಗಿ ಸೂರ್ಯ ತೃತೀಯ ಭಾವದಿಂದ ಸಂಚಾರವನ್ನು ಮಾಡೋದ್ರಿಂದ ತೃತೀಯ, ಚತುರ್ಥ, ಪಂಚಮದಲ್ಲಿ ಹಾದು ಹೋಗ್ತಕ್ಕಂಥದ್ದಿರುತ್ತೆ. ಎಷ್ಟೇ ಕಷ್ಟಪಟ್ಟರೂ ಸಹಿತವಾಗಿ ಏನಪ್ಪ ಸಾಕಾಗ್ಬಿಡ್ತು ಜೀವನ ಅಂತಕ್ಕಂಥದ್ದು ಮೇಷರಾಶಿಯವರಲ್ಲಿ ತೋರಿಸ್ಕೋಬೋದು. ಆದರೂ ಸಹಿತವಾಗಿ ನೀವು ರಾಹುವಿನ ಶಾಂತಿಯನ್ನು ಮಾಡೋದ್ರಿಂದ ಒಂದಷ್ಟು ಶುಭ ಫಲಗಳು ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಮೇಷರಾಶಿಯವರಿಗೆ ಲಾಭಸ್ಥಾನದಲ್ಲಿ 2 ಮತ್ತು 7ರ ಅಧಿಪತಿ 11ರ ಸ್ಥಾನದಲ್ಲಿರೋದ್ರಿಂದ ದುರ್ಗಾರಾಧನೆ ಬಹಳ ಮುಖ್ಯ. ಮೇಷರಾಶಿಯವರು ಎಷ್ಟು ದುರ್ಗಾರಾಧನೆ ಮಾಡ್ತಿರೋ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಆಧ್ಯಾತ್ಮಿಕತೆ ಪಂಚಮಾಧಿಪತಿ ದಶಮ ಸ್ಥಾನದಲ್ಲಿ ಹೆಸರು ಕೀರ್ತಿ ಪ್ರತಿಷ್ಠಾದಾಯಕವಾಗಿರ್ತಕ್ಕಂಥದ್ದು ನಾವು ನೋಡ್ಬೋದು. ಸಾಧ್ಯವಾದರೆ ನೋಡಿ, ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಭಾಳ ಸುಲಭವಾಗಿರ್ತಕ್ಕಂಥ ಪರಿಹಾರ ನೋಡಿ, ಆದಷ್ಟು ಸಹಿತವಾಗಿ ಕರಿ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥದ್ದು ನಿಮಗೆ ಬಹಳ ಮುಖ್ಯ. ಇದರಿಂದ ಉಪಶಮನ ಆಗ್ತಕ್ಕಂಥದ್ದಿರ್ತದೆ. ದುರ್ಗಾದೇವತೆಯ ಆರಾಧನೆ ಎಷ್ಟು ಮಾಡಿದಷ್ಟು ಸಹಿತವಾಗಿ ಲಾಭ ಜಾಸ್ತಿ ಆಗ್ತಕ್ಕಂಥದ್ದು ಮೇಷರಾಶಿಯವರಿಗೆ ಈ ವಾರದಲ್ಲಿ ತೋರಿಸ್ತದೆ. ಅದೇ ವೃಷಭ ರಾಶಿಯವ್ರಿಗೋಣ. ವೃಷಭ ರಾಶಿಯವ್ರಿಗೋ ಲಗ್ನಾಧಿಪತಿ ರಾಶಿ ಅಧಿಪತಿ ಆಗಿರ್ತಕ್ಕಂಥ ದಶಮ ಸ್ಥಾನದಲ್ಲಿ ಶನಿ ಒಟ್ಟಿಗೆ ಕೂತಿದ್ದಾನೆ. ಹೆಸರು ಕೀರ್ತಿ ಪ್ರತಿಷ್ಠೆ, ಏನೇ ಆದರೂ ನಾನು ಮಾಡೇ ಮಾಡ್ತೀನಿ ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿ ಇದ್ದೇ ಆಲ್ರೆಡಿ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ನೋಡಿ, ಚಂದ್ರನ ಸ್ಥಾನ ಧನಸ್ಥಾನದಿಂದ ತೃತೀಯ ಚತುರ್ಥ ಭಾವದಲ್ಲಿ ಹಾದು ಹೋಗ್ತಕ್ಕಂಥದ್ದು ನಾವು ನೋಡಿದ್ವಿ. ಇಲ್ಲಿ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ 9ರ ಸ್ಥಾನದಲ್ಲಿ ಚತುರ್ಥಾಧಿಪತಿ 9ರ ಸ್ಥಾನ ಅಂತ ನೋಡಿದ್ವಿ. 9ರ ಸ್ಥಾನ ಸ್ವಲ್ಪ ಮಟ್ಟಿಗೆ ನಿಮ್ಮ ತಂದೆಯ ಒಂದು ವಿಚಾರದಲ್ಲಿ ಅಥವಾ ತಾಯಿಯ ವಿಚಾರದಲ್ಲಿ ಆರೋಗ್ಯದ ಸ್ಥಿತಿಗತಿಗಳು ಉತ್ತಮವಾಗ್ತಕ್ಕಂಥದ್ದು ನಾವು ನೋಡ್ಬೋದು. ಜೊತೆಗೆ ಒಂದು ರೀತಿಯಾಗಿ ಈ ಒಂದು ಸಂದರ್ಭ, ಈ ಒಂದು ವಾರ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಯಾರಾದರೂ ಸ್ವಲ್ಪ ಮಟ್ಟಿಗೆ ಈ ರಾಜಕೀಯ ಮನೋಭಾವ ಇದ್ದಕ್ಕಂಥವ್ರಿಗೆ ಒಂದಷ್ಟು ಶುಭ ಲಾಭಗಳಿರ್ತಕ್ಕಂಥದ್ದು ನೋಡ್ಬೋದು. ಮನೆಯ ಬದಲಾವಣೆ ಸಹಿತವಾಗಿ ಆಗ್ತಕ್ಕಂಥದ್ದು ಇರುತ್ತೆ. ಆದರೆ 9ರ ಸ್ಥಾನ ಸೂರ್ಯ ಇರೋದ್ರಿಂದ ದೇವರ ಆಶೀರ್ವಾದ ಸ್ವಲ್ಪ ಕಡಿಮೆ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಇಲ್ಲಿ 2ರ ಅಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ ವೃಷಭ ರಾಶಿಯವ್ರಿಗೆ. ಹಣಕಾಸಿನ ವ್ಯವಸ್ಥೆ ಒಮ್ಮೆ ಅಧಿಕವಾಗ್ಬೋದು, ಆದರೆ ಏನಾದರೂ ಒಂದು ಸಮಸ್ಯೆ ಬರ್ಬೋದು. ಈ ಸಮಸ್ಯೆಗೋಸ್ಕರ ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಭಾಳ ಮುಖ್ಯ ಆಗ್ತದೆ. ಇಲ್ಲಿ ಎಲ್ಲ ಲಾಭಸ್ಥಾನದಲ್ಲಿದೆ. ಶುಕ್ರ ದಶಮಸ್ಥಾನ, ಶನಿ ದಶಮಸ್ಥಾನ, ರಾಹು 11ರ ಭಾವದಲ್ಲಿದ್ದಾನೆ. ಗುರು ವಕ್ರನಾದರೂ ಸಹಿತವಾಗಿ ಲಗ್ನದಲ್ಲೇ ಇದ್ದಾನೆ. ನೀವು ಈ ಒಂದು ಸುಸಂದರ್ಭವನ್ನು ಉಪಯೋಗ ಮಾಡಿಕೊಂಡಿದ್ದೆ ಆದಲ್ಲಿ ವೃಷಭ ರಾಶಿಯವರಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಸಮಯ ಮುಂದೆ ಬರ್ತಕ್ಕಂಥದ್ದು ಅತ್ಯುತ್ತಮವಾಗಿರ್ತಕ್ಕಂಥ ಸಮಯ ಕೂಡ ಇದೆ. ಖಂಡಿತವಾಗಿ ಈ ಕಾಲಘಟ್ಟವನ್ನು ಶ್ರದ್ಧಾಭಕ್ತಿಯಿಂದ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಮನೋಭಾವದಿಂದ ತಾವು ಉಪಯೋಗಿಸ್ಕೊಂಡಿದ್ದೆ ಆದಲ್ಲಿ ವೃಷಭ ರಾಶಿಯವರಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ರಿಸಲ್ಟ್ ಬಂದ್ಬಿಡುತ್ತೆ. ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಸಪ್ತಮಾಧಿಪತಿಯಾಗಿರ್ತಕ್ಕಂಥದ್ದು ರೆಟ್ರೋಗ್ರೇಡ್ ಪ್ರಯತ್ನದ ಹಲವಾರು ಪ್ರಯತ್ನದ ಮೇರೆಗೆ ಗೆಲುವನ್ನು ಸಾಧಿಸ್ತೀರ. ಮಕ್ಕಳೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಂಡ್ರೆ ಸಾಕು. ಆರೋಗ್ಯದ ವಿಚಾರವಾಗಿ ಕೊಂಚ ಎಚ್ಚರಿಕೆ, ಅದು ಉಪಶಮನ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಎಳ್ಳೆಣ್ಣೆ ಮಸಾಜ್ ಮಾಡ್ಕೊಳ್ಳಿ ವೃಷಭ ರಾಶಿಯವ್ರಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಶುಭ ಲಾಭ ಆಗ್ತಕ್ಕಂಥದ್ದು ಇರುತ್ತೆ. ಓಂ ಬ್ರಹ್ಮ ಬ್ರಹ್ಮಸ್ಪದಯೇ ನಮಃ ಸಾಧ್ಯವಾದಷ್ಟು ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ವಾರದ ಫಲಾಫಲ. ರಾಶಿಯಾಧಿಪತಿ ಸಪ್ತಮ ಸ್ಥಾನದಲ್ಲಿದ್ದಾನೆ. ಸಪ್ತಮ ಸ್ಥಾನ ಒಂದು ರೀತಿಯಾಗಿ ಆತಂಕದ ಮನೋಭಾವದ ಸ್ಥಾನ. ಮಿಥುನ ರಾಶಿಯವರಿಗೆ ವೈವಾಹಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆಗಳಿತ್ತು, ಒಂದು ರೀತಿಯಾಗಿ ಕಾಂಪ್ರಮೈಸಿಂಗ್ ಕೇಪಬಿಲಿಟಿ ಬರ್ತಕ್ಕಂಥದ್ದು ಇರ್ತದೆ. ಸೊ ವ್ಯಾಪಾರ ವೃದ್ಧಿ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಸಂಗಾತಿಯನ್ನು ಮೀಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಆದರೆ ಚತುರ್ಥ ಭಾವದಲ್ಲಿರ್ತಕ್ಕಂಥ ಕೇತು ಮನಸ್ಥಿತಿಯನ್ನು ಸ್ವಲ್ಪ ಅಲಗಾಡಿಸ್ತದೆ. ಚೂರು ಮನೆಯಲ್ಲಿ ಕಿರಿಕಿರಿ ವಾತಾವರಣಗಳು ಬರಬಹುದು. ಪಂಚಮಾಧಿಪತಿಯಾಗಿರ್ತಕ್ಕಂಥದ್ದು ನವಮ ಸ್ಥಾನದಲ್ಲಿದೆ. ಮಕ್ಕಳ ಸ್ಥಾನ, ಮಕ್ಕಳ ಒಂದು ಹಠದ ಸ್ವಭಾವಗಳು ಬೆಳೆಬಹುದಾಗಿರ್ತಕ್ಕಂಥದ್ದು ನಾವು ನೋಡ್ಬೋದು. ಸ್ವಲ್ಪ ಸೋಂಬೇರಿತನ, ಹಠ ಸ್ವಭಾವ, ಈಗೋಸ್ಟಿಕ್ ನೇಚರ್ ಬೆಳೀತಕ್ಕಂಥದ್ದು ನಾವು ನೋಡ್ಬೋದು. ಯಾರು ಮಿಥುನ ರಾಶಿಯಲ್ಲಿದ್ದೀರೋ ತಾವು ತಮ್ಮ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸಬೇಕಾದ್ರೆ ಖಂಡಿತವಾಗಿ ತಾವು ಸಮಾಧಾನದ ರೀತಿಯಲ್ಲಿ ವರ್ತನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಕುಟುಂಬ ಸ್ಥಾನದಲ್ಲಿ ಕುಜನಿದ್ದಾನೆ. ತಾವು ದುಡುಕಿ ನಿರ್ಧಾರಗಳನ್ನು ತಗೊಳ್ಳೋದಾದರೆ ಖಂಡಿತವಾಗಿ ಸ್ವಲ್ಪ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ನಾವು ನೋಡ್ಬೋದು.
ಕೂಲಂಕುಷವಾಗಿ ಯಾವುದೇ ವಿಚಾರಗಳನ್ನು ಆಲೋಚನೆಯನ್ನು ಮಾಡಿಕೊಳ್ಳಿ. ಅತಿಯಾಗಿ ಯಾವುದನ್ನು ತಗೊಳ್ಳಿಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಸಮಾಧಾನದ ವಾತಾವರಣ ಮಿಥುನ ರಾಶಿಯವರಿಗೆ ಶುಭವನ್ನು ತರ್ತದೆ. ದೈವಿಕ ಆರಾಧನೆ, ದೈವಿಕ ಮನೋಭಾವ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ಈ ವಾರ ನೋಡ್ತಾರೆ. ಆದಷ್ಟು ಕೂಡ ಶಿವನ ಆರಾಧನೆ ಹಾಗೆ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿದಷ್ಟು ಸಹಿತವಾಗಿ ಮಿಥುನ ರಾಶಿಗೆ ಶುಭ ಲಾಭ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಅದೇ ರೀತಿಯಾಗಿ ಕಟಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು. ಕಟಕ ರಾಶಿಯವರಿಗೆ ರಾಶಿಯಾಧಿಪತಿಯಾಗಿರ್ತಕ್ಕಂಥದ್ದು ಮೊದಲ ವಾರದಲ್ಲಿ ಸ್ವಲ್ಪ 12ರ ಸ್ಥಾನ, 1, 2ರ ಸ್ಥಾನದಲ್ಲಿ ಅದು ಹೋಗ್ತಕ್ಕಂಥದ್ದು ನೋಡ್ತೀವಿ. ಆತಂಕದ ವಾತಾವರಣ ಇರ್ತಕ್ಕಂಥದ್ದು ಇರ್ತದೆ. ಸಂಗಾತಿಯ ವಿಚಾರದಲ್ಲಾಗಿರ್ಬೋದು, ಕುಟುಂಬದ ವಿಚಾರದಲ್ಲಾಗಿರ್ಬೋದು, ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಸ್ವಲ್ಪ ಆತಂಕದ ವಾತಾವರಣ. ಇದಕ್ಕಿದ್ದಾಗ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು ಕಟಕ ರಾಶಿಯವ್ರಿಗೆ. ಹಾಗೆ ಜೊತೆ ಜೊತೆಗೆ ಚೂರು ಕಷ್ಟ ನಷ್ಟಗಳನ್ನು ಅನುಭವಿಸ್ತಕ್ಕಂಥ ಕಾಲಗಳು ಬರ್ಬೋದು. ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬೆಳಕು ಹೋಗ್ಬೋದು. ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಮುಖ್ಯ. ಶುಕ್ರ ಏಕಾದಶಾಧಿಪತಿ 11ರ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಈ ಅಷ್ಟಮ ಸ್ಥಾನ ಭಾಳ ವಿಶೇಷವಾಗಿ ನಿಗೂಢ ಕಾರ್ಯಗಳಿಂದ ಅತಿಯಾದಂಥ ಲಾಭ ಅಂತ ನೋಡಿದ್ವಿ. ಈ ಅಷ್ಟಮ ಸ್ಥಾನ ಅಷ್ಟದ್ರವ್ಯ ಪ್ರಾಪ್ತಿ, ಅಸುರಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾಗ ಅಧಿಕವಾಗಿರ್ತಕ್ಕಂಥ ಲಾಭ ಪ್ರಾಪ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಯಾಕೆಂದರೆ ನೋಡಿ, 4, 8ರ ಸ್ಥಾನ ಮತ್ತು 11ರ ಸ್ಥಾನ ಶುಕ್ರ ಆಡಳಿತ ಮಾಡೋದ್ರಿಂದ ಭೂಮಿಯಿಂದ ಲಾಭ ಆಗಬಹುದು, ವಾಹನದಿಂದ ಲಾಭ ಆಗಬಹುದು. ಇವೆಲ್ಲ ವಿಚಾರಗಳು ಸ್ವಲ್ಪ ಮಟ್ಟಿಗೆ ಕುಲಂಕುಷವಾಗಿ ತಾವು ವಿಚಾರಗಳನ್ನು ಮಾಡಬೇಕಾಗ್ತದೆ. ಇಲ್ಲಿ ಗುರುವಿನ ಒಂದು ಆಶೀರ್ವಾದ ರೆಟ್ರೋಗ್ರೇಡ್ ಆಗಿರೋದ್ರಿಂದ ರಾಯರ ನಾಮಸ್ಮರಣೆ ಯಾವಾಗಲೂ ಕೂಡ ಎಲ್ಲೋ ಎನರ್ಜಿ ನಿಮ್ಮ ಹತ್ರ ಇರ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ. ಅಷ್ಟಗಂಧವನ್ನು ತೆಗೆದು ಹಣೆಯಲ್ಲಿಟ್ಕೊಳ್ಳಿ ಅಥವಾ ಅರಿಶಿಣದ ಕೊಂಬನ್ನು ತೆಗೆದು ಹಣೆಯಲ್ಲಿಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಶಿವನ ಆರಾಧನೆಯನ್ನು ಮಾಡಿ, ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗಿಬಿಡ್ತದೆ. ಹಾಗೆ ಸಿಂಹರಾಶಿ ಅಧಿಪತಿ 6ರ ಸ್ಥಾನಕ್ಕೆ ಎಂಟ್ರಿ ಆಗ್ತಾ ಇದ್ದಾನೆ. ಸ್ವಲ್ಪ ಅಹಂ, ವೈವಾಹಿಕ ಜೀವನ, ಹೇಳಿ ಕೇಳಿ ಮಾತು ಹೇಳಿದ್ದು ಕೇಳೋದಿಲ್ಲ, ಹಠದ ಸ್ವಭಾವ ಜಾಸ್ತಿ ಆಗ್ತದೆ. ಇವೆಲ್ಲ ವಿಚಾರಗಳನ್ನು ನೋಡ್ತೇವೆ. ಕೆಲಸದಲ್ಲಿ ಸ್ವಲ್ಪ ಒತ್ತಡದ ವಾತಾವರಣ ಇರ್ತಕ್ಕಂಥದ್ದು ನೋಡಿದ್ವಿ. ಆದರೂ ಸಹಿತವಾಗಿ ತಾವು ಈ ಒಂದು ವಾರ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭಲಭ್ಯ, ತದನ ಮಧ್ಯದಲ್ಲಿ ಸಣ್ಣ ಪುಟ್ಟ ನಷ್ಟಗಳನ್ನು ಅನುಭವಿಸ್ಬೋದು. ಆದರೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಭಾಳ ಮುಖ್ಯ. ಆರೋಗ್ಯ ಹಾಗೆ ವೈವಾಹಿಕ ಜೀವನ ಅಂತ ನೋಡಿದ್ವಿ. ಆ ವೈವಾಹಿಕ ಜೀವನದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ಸಪ್ತಮ ಸ್ಥಾನದಲ್ಲಿ ಶುಕ್ರ ಶನಿ ಇದ್ದಾರೆ. ಶುಕ್ರ ಶನಿ ನೋಡಿ, ಕಾರಕೋ ಭಾವನಾಶಾಯ ಅಂತ ಕರೆದ್ವಿ. 7ರ ಸ್ಥಾನ ಶುಕ್ರ ನಿಮಗೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ಫಲಲಭ್ಯವನ್ನು ಕೊಡೋದಿಲ್ಲ.
ಶನಿ ಸಹಿತವಾಗಿ ಶುಕ್ರನ ಜೊತೆ ಇದ್ದಾನೆ. ಬಾಂಧವ್ಯದಲ್ಲಿ ವಿರಸವನ್ನು ಉಂಟು ಮಾಡ್ತಕ್ಕಂಥದ್ದಿರುತ್ತೆ. ನಿಮ್ಮ ಅಹಮ್ಮಿಂದ ವೈವಾಹಿಕ ಜೀವನ ಸಮಸ್ಯೆ ಬರ್ತದೆ. ಅಷ್ಟಮ ಸ್ಥಾನ ರಾಹು ಇದ್ದಾನೆ, ಎಚ್ಚರಿಕೆ. ಸ್ವಲ್ಪ ಇದ್ದಕ್ಕಿದ್ದಾಗೆ ಸಮಸ್ಯೆಗಳು, ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ವಿಪರೀತ ಹಠ ಇರ್ತಕ್ಕಂಥ ಸನ್ನಿವೇಶಗಳು ನಾವು ಸಿಂಹರಾಶಿಯವರಿಗೆ ನೋಡ್ತಾ ಇದ್ದೇವೆ. ಹಾಗಾಗಿ ಸಾಧ್ಯವಾದಷ್ಟು ಸಿಂಹರಾಶಿಯವರು ಶಿವನ ಆರಾಧನೆ ಈ ಒಂದು ವಾರದಲ್ಲಿ ಸಂಕ್ರಾಂತಿ ವಿಶೇಷವಾಗಿ ಬರೋದ್ರಿಂದ ಖಂಡಿತ ಗೋಧಿಯ ಪಾಯಸ, ಪೊಂಗಲ್ ಅಂತ ಕರೆದ್ವಿ, ಗೋಧಿಯ ಪಾಯಸ ವಿಶೇಷವಾಗಿರ್ತಕ್ಕಂಥ ಪರಿಹಾರಗಳಲ್ಲೊಂದು. ಶಿವನ ಆರಾಧನೆ ಬಹಳ ಮುಖ್ಯವಾಗಿ ನಿಮಗೆ ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸ್ತಕ್ಕಂಥದ್ದು ಇರುತ್ತೆ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ನೋಡಿ, ಎರಡರ ಅಧಿಪತಿ ಕೂತಿರ್ತಕ್ಕಂಥದ್ದು ಪಂಚಮ ಸ್ಥಾನ, ಹಣಕಾಸಿನ ಅಡಚಣೆ ಬರ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಸಾಧ್ಯವಾದಷ್ಟು ನೀವು ಎಚ್ಚರಿಕೆಯನ್ನು ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡೋದ್ರಿಂದ ಮಾತ್ರ ನಿಮಗೆ ಶುಭ ಲಾಭ. ಹಾಗೆ ಕನ್ಯಾ ರಾಶಿಯವರ ವಿಚಾರಕ್ಕೆ ಬರೋಣ. ರಾಶಿಯ ಅಧಿಪತಿ ಚತುರ್ಥ ಭಾವದಲ್ಲಿದ್ದಾನೆ. ತಾವು ಮಾನಸಿಕವಾಗಿ ಏನಾದರೂ ಮಾಡಲಿಕ್ಕೆ ಸದೃಢತೆಯನ್ನು ತಗೊಂಡಿದ್ದೀರಿ. ವಿದ್ಯಾಭ್ಯಾಸದಲ್ಲಿ ವೃದ್ಧಿ, ಜೊತೆಗೆ ವ್ಯವಸಾಯದಲ್ಲಿ ಸ್ವಲ್ಪ ವೃದ್ಧಿ ಆಗ್ತಕ್ಕಂಥದ್ದು ಕೂಡ ನಾವು ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಚಂದ್ರನ ಸ್ಥಾನ ದಶಮ, ಏಕಾದಶ, ದ್ವಾದಶ ಭಾವದಲ್ಲಿ ಹಾದು ಹೋಗೋದ್ರಿಂದ ಕೊನೆಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ಬೋದು. ಆದರೂ ಸಹಿತವಾಗಿ ಕನ್ಯಾ ರಾಶಿಯವರಿಗೆ ಈ ಒಂದು ವಾರ ಶುಭವನ್ನು ತರ್ತದೆ. ಜೊತೆಗೆ ನಿಗೂಢ ಕಾರ್ಯಗಳಲ್ಲಿ ಸ್ವಲ್ಪ ಚಟುವಟಿಕೆಗಳಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಒಟ್ಟಾರೆಯಾಗಿ ನೋಡೋದಾದರೆ ಈ ಒಂದು ವಾರ ಕನ್ಯಾ ರಾಶಿಯವರಿಗೆ ಶುಭವನ್ನು ತರ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಗಣಪತಿಯ ಆರಾಧನೆಯನ್ನು ಮಾಡ್ಕೊಳ್ಳಿ. ಭಾಳ ವಿಶೇಷವಾಗಿ 12ರ ಅಧಿಪತಿ ಪಂಚಮ ಸ್ಥಾನದಲ್ಲಿ ಹೋಗೋದ್ರಿಂದ ಚೂರು ಸಾಲ ಸೂಲಗಳು ವಿಚಾರದಲ್ಲಿ <clears throat> ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಖರ್ಚುಗಳ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆರೋಗ್ಯ ವೃದ್ಧಿ ಇರ್ತಕ್ಕಂಥದ್ದು ನಾವು ನೋಡಿದ್ವಿ ಕನ್ಯಾ ರಾಶಿಯವರಿಗೆ. ಇನ್ನು ವ್ಯಾಪಾರ ವಹಿವಾಟುಗಳು ಕೂಡ ಕೊಂಚ ಚೆನ್ನಾಗಿ ನಡೀತಕ್ಕಂಥದ್ದು ಇರ್ತದೆ. ಎಲ್ಲ ಥರದ ಲಾಭ ವಾರದಲ್ಲಿ ಕೊನೆಯ ಹಂತದಲ್ಲಿ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ಇರ್ತದೆ. ಹಾಗೆ ಸಾಧ್ಯವಾದಷ್ಟು ನೀವು ಸಹಿತವಾಗಿ ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಈ ಒಂದು ವಾರದಲ್ಲಿ ಶಿವನ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ತುಲಾರಾಶಿಯವ್ರಿಗೆ ನಿಮ್ಮ ನಷ್ಟಾಧಿಪತಿ ತೃತೀಯ ಭಾವದಲ್ಲಿದ್ದಾನೆ. ಧನಾಧಿಪತಿ ಆಗಿರ್ತಕ್ಕಂಥದ್ದು ವಕ್ರನಾಗಿ ನೀಚನಾಗಿದ್ದಾನೆ. ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ಅಷ್ಟು ಉತ್ತಮತೆ ಇರೋದಿಲ್ಲ. ವ್ಯಾಪಾರ ವಹಿವಾಟುಗಳು ಮಂದಗತಿಯಲ್ಲಿ ನಡೀತದೆ. ಇದ್ದಕ್ಕಿದ್ದಾಗೆ ಲಾಭ ಬರ್ಬೋದು, ಇದ್ದಕ್ಕಿದ್ದಾಗೆ ನಷ್ಟ ಬರ್ಬೋದು. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹುಮ್ಮಸ್ಸಿದೆ ನಿಮಗೆ. ಆರರ ಸ್ಥಾನದಲ್ಲಿರ್ತಕ್ಕಂಥ ರಾಹು ಚೆನ್ನಾಗಿ ನಾನು ಕೆಲಸ ಮಾಡ್ತೀನಿ ಅಂತಕ್ಕಂಥ ಮನೋಭಾವವನ್ನು ಕೊಡಬಹುದು. ನೋಡಿ, ಲಗ್ನಾಧಿಪತಿಯಾಗಿರ್ತಕ್ಕಂಥದ್ದು ಎಲ್ಲಿ ಕೂತಿದೆ ಅದನ್ನು ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯಕ. ತುಲಾರಾಶಿಯಲ್ಲಿರ್ತಕ್ಕಂಥದ್ದು ಪಂಚಮ ಸ್ಥಾನ, ಸಾಲ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ವಿತೌಟ್ ಎನಿ ಇನ್ವೆಸ್ಟ್ಮೆಂಟ್ ಆಗಿರ್ತಕ್ಕಂಥ ಕೆಲಸಗಳು ಭಾಳ ಮುಖ್ಯ.
ಇನ್ನು ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಆಗಿಂದಾಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ಕೋಬೋದು. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಗುರು ಬಲವಿಲ್ಲ ತುಲಾರಾಶಿಯವರಿಗೆ. ಅಷ್ಟಮ ಸ್ಥಾನದಲ್ಲಿ ಗುರು ವಕ್ರನಾಗಿದ್ದಾನೆ. ಜೊತೆಗೆ ಆರರ ಅಧಿಪತಿ ಎಂಟರ ಸ್ಥಾನದಲ್ಲಿದ್ದಾನೆ. ವಿಪರೀತ ರಾಜಯೋಗಕ್ಕೆ ವಕ್ರನಾಗಿರೋದ್ರಿಂದ ಒಮ್ಮೊಮ್ಮೆ ನಷ್ಟ, ಆರೋಗ್ಯದಲ್ಲಿ ನಷ್ಟ ಇವೆಲ್ಲ ಬರ್ತದೆ. ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಎಚ್ಚರಿಕೆಯ ವಾರಗಳನ್ನು ಅನುಸರಿಸ್ಕೋಬೇಕು. ಮುಂದೆ ಬರ್ತಕ್ಕಂಥ ಕಾಲ ಚೆನ್ನಾಗಿದೆ ಮುಂದೆ. ಆದರೆ ಈಗಿನ ಪರಿಸ್ಥಿತಿ ತಾವು ಎಷ್ಟು ಸಾಧ್ಯವಾದಷ್ಟು ಸಮಾಧಾನದ ವಾತಾವರಣ, ಸಮಾಧಾನವಾಗಿರ್ತಕ್ಕಂಥ ಒಂದು ಮನಸ್ಥಿತಿಯನ್ನು ಹೊಂದ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ವಿದ್ಯಾರ್ಥಿಗಳು ಕೂಡ ಕೊಂಚ ಲಾಭ ಇರ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಆದರೂ ಸಹಿತವಾಗಿ ತಾವು ಎಫರ್ಟ್ ಹಾಕಿದ್ರೆ ಮಾತ್ರ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದು ವಿದ್ಯಾರ್ಥಿಗಳಲ್ಲಿ ತೋರಿಸ್ತದೆ. ಮನೆಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭ ಇರ್ತಕ್ಕಂಥದ್ದು ನೋಡಿದ್ವಿ. ಅತಿಯಾದಂಥ ಬಂಡವಾಳ ಈ ಒಂದು ವಾರ ನಿಷಿದ್ಧ ಕನ್ಯಾ ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಸಾಧ್ಯವಾದಷ್ಟು ನೀವು ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಗಣಪತಿಗೆ ಗರಿಕೆಯನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಮರಿಬೇಡಿ. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ, ರಾಶಿಯಧಿಪತಿ 9ರ ಸ್ಥಾನದಲ್ಲಿದ್ದಾನೆ. ಸೂರ್ಯ ಸಹಿತವಾಗಿ ತೃತೀಯ ಭಾವದಲ್ಲಿದ್ದಾನೆ. ತೃತೀಯ ಭಾವ ನೀವು ಎಫರ್ಟ್ ಹಾಕಿದ್ರೆ ನಿಮ್ಮ ಕೆಲಸ ಅತ್ಯುತ್ತಮವಾಗ್ತದೆ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥ ವಿಚಾರಗಳನ್ನು ತಗೊಳ್ಳಿ. ನೋಡಿ, ಸುಮ್ಮನೆ ಅನ್ನೆಸೆಸರಿ ನೀವು ಅನುಮಾನದ ದೃಷ್ಟಿಯನ್ನು ಇಟ್ಕೊಂಡ್ರೆ ಸ್ವಲ್ಪ ಕಷ್ಟ, ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ಬೋದು. ರೆಟ್ರೋಗ್ರೇಡ್ ಗುರುನ 7ರ ಭಾವದಲ್ಲಿ ವಕ್ರನಾಗಿದ್ದಾನೆ. 2 ಮತ್ತು 5ರ ಅಧಿಪತಿ ಪಂಚಮ ಸ್ಥಾನದಲ್ಲಿ ವಕ್ರತೆ ಇರೋದ್ರಿಂದ ಪ್ರೀತಿಯಲ್ಲಿ ಕೊರತೆ ಉಂಟಾಗ್ತದೆ. ಸ್ವಲ್ಪ ಸಮಾಧಾನದ ವಾತಾವರಣ ಇಟ್ಕೊಳ್ಳಿ. ನಿಮ್ಮ ನಷ್ಟಾಧಿಪತಿ ಚತುರ್ಥ ಭಾವದಲ್ಲಿದ್ದಾನೆ. ನಷ್ಟವನ್ನು ಮನೆಗೋಸ್ಕರ, ಕುಟುಂಬಕ್ಕೋಸ್ಕರ ಇವೆಲ್ಲ ನಷ್ಟವನ್ನು ಅನುಭವಿಸ್ಬೇಕಾಗಿರ್ತಕ್ಕಂಥದ್ದು ಇರುತ್ತೆ. ಮನಸ್ಥಿತಿ ಸರಿಯಾಗಿಲ್ದಲೇ ಇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಸಮಾಧಾನದ ವಾತಾವರಣವಿದ್ದಲ್ಲಿ ಏಕಾದಶ ಅಧಿಪತಿ 2ರ ಸ್ಥಾನದಲ್ಲಿದ್ದ ಇದ್ದಕ್ಕಿದ್ದಾಗೆ ಧನಾಗಮ ಬರ್ತದೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಇವೆಲ್ಲ ವಿಚಾರಗಳನ್ನು ತಾವು ಸರಿಯಾಗಿ ನೋಡ್ಕೋಬೇಕಾಗ್ತದೆ. ವೃಶ್ಚಿಕ ರಾಶಿಯವರಿಗೆ ಸಮಾಧಾನದಿಂದಿದ್ದರೆ ಮಾತ್ರ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಖಂಡಿತವಾಗಿ ನೀವು ಸಹಿತವಾಗಿ ರಾಯರ ಆರಾಧನೆ, ಗುರುವಿನ ಆರಾಧನೆಯನ್ನು ಮಾಡಿಕೊಳ್ಳಿ. ಸಂಕ್ರಾಂತಿ ದಿನದಂದು ರುದ್ರಾಭಿಷೇಕವನ್ನು ಗುರು ದೇವಸ್ಥಾನದಲ್ಲಿ ಮಾಡಿಸ್ಕೊಳ್ಳಿ. ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ತದೆ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು. ರಾಶಿ ಅಧಿಪತಿ 6ರ ಸ್ಥಾನದಲ್ಲಿದ್ದಾನೆ. ಗುರುಗಳೇ ನಾನು ಕೆಲಸ ಮಾಡ್ತೀನಿ ಗುರುಗಳೇ, ಏನು ಮಾಡಿದ್ರೂ ಫಲ ಲಭ್ಯ ಇಲ್ಲ, ಏನು ಕೊಂಚ ಲಾಭ ಅಂತ ನಾವು ಕೇಳ್ತಿದ್ದೀವಿ. 10ರ ಅಧಿಪತಿ 7ರ ಅಧಿಪತಿ 1ರಲ್ಲಿದ್ದಾನೆ. ಸ್ವಲ್ಪ ಅಹಮ್ಮಿಂದ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರಬಹುದು. ಧನುರಾಶಿಯಲ್ಲಿರ್ತಕ್ಕಂಥವರ ಆರೋಗ್ಯದ ವಿಚಾರದಲ್ಲಿ ಕೊಂಚ ಏರುಪೇರಾಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ನೋಡಿ, 9ರ ಅಧಿಪತಿ ಆಗಿರ್ತಕ್ಕಂಥದ್ದು 2ರ ಸ್ಥಾನದಲ್ಲಿದ್ದಾನೆ. ಹಿರಿಯರ ಒಂದು ಮೇರೆಗೆ ನಿಮಗೆ ಹಣಕಾಸು ವೃದ್ಧಿ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ರಾಹು ಚತುರ್ಥ ಭಾವದಲ್ಲಿರೋದ್ರಿಂದ ವಾಹನ ಹಾಗೆ ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ವಿದ್ಯಾರ್ಥಿಗಳು ಸ್ವಲ್ಪ ಮಟ್ಟಿಗೆ ಓದಿದ್ದೆಲ್ಲ ವರ್ತೋಗ್ತದೆ ಗುರುಗಳೇ ಅಂತಕ್ಕಂಥದ್ದು ನನಗೆ ಮೆಸೇಜ್ ಮಾಡ್ತಿರ್ತೀರ.
ಸಾಧ್ಯವಾದಷ್ಟು ಸರಸ್ವತಿಯ ಬೀಜಾಕ್ಷರಿ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು. ಓಂ ಐಂ ನಮಃ, ಓಂ ಐಂ ನಮಃ, ಓಂ ಐಂ ನಮಃ. ಧನುರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಈ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ. ತಾವು ಪ್ರಯತ್ನದ ಮೇರೆಗೆ, ಹಲವಾರು ಪ್ರಯತ್ನ ಅಟೆಂಪ್ಟ್ಸ್ ಮೇರೆಗೆ ತಮ್ಮ ಕೆಲಸ ಕಾರ್ಯಗಳು ಅಭಿವೃದ್ಧಿ ಆಗ್ತದೆ. ಸಾಧ್ಯವಾದಷ್ಟು ರಾಯರ ನಾಮಸ್ಮರಣೆ, ರಾಯರ ದೇವಸ್ಥಾನವನ್ನು ಭೇಟಿ ಮಾಡ್ಕೊಳ್ಳಿ. ಆ ಹತ್ರದಲ್ಲೇ ಇರತಕ್ಕಂಥ ಶಿವನ ದೇವಸ್ಥಾನಗಳಿದ್ದರೆ ಅಲ್ಲೂ ಕೂಡ ಹೋಗ್ತಕ್ಕಂಥ ಕಾರ್ಯಗಳನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಮಕರ ರಾಶಿ ವಿಚಾರ. ಮಕರ ರಾಶಿ ನೋಡಿ, ಅಷ್ಟಮಾಧಿಪತಿ ಲಗ್ನದಲ್ಲಿದ್ದಾನೆ, ಸಿಕ್ಕಾಪಟ್ಟೆ ಕೋಪ, ತಂದೆಯೊಟ್ಟಿಗಿನ ವಾಗ್ವಾದಗಳಾಗ್ಬೋದು. ಶನಿ ಧನಸ್ಥಾನದಲ್ಲಿದ್ದಾನೆ, ನಷ್ಟಸ್ಥಾನದಲ್ಲಿರ್ತಕ್ಕಂಥ ಒಂಬತ್ತರ ಅಧಿಪತಿ 12ರ ಸ್ಥಾನದಲ್ಲಿ, ಕಷ್ಟ ನಷ್ಟಗಳು ಆಗ್ತದೆ, ಸ್ವಲ್ಪ ಎಚ್ಚರ ಈ ಒಂದು ಮಾಸ. ಸ್ವಲ್ಪ ಮಕರ ರಾಶಿಯವ್ರಿಗೆ ಸಮಾಧಾನದ ವಾತಾವರಣ ಅಷ್ಟೇ ಮುಖ್ಯ ಆಗ್ತದೆ. ಇಲ್ಲಾಂದರೆ ಸ್ವಲ್ಪ ಅಧಿಕವಾಗಿರ್ತಕ್ಕಂಥ ನಷ್ಟವನ್ನು ಅನುಭವಿಸ್ಬೇಕಾಗಿರ್ತಕ್ಕಂಥದ್ದು ಇರುತ್ತೆ. ದಶಮಾಧಿಪತಿ ಎರಡರ ಸ್ಥಾನದಲ್ಲಿದ್ದಾನೆ, ಲಾಭಾಧಿಪತಿ ಆಗಿರ್ತಕ್ಕಂಥ ರೆಟ್ರೋಗ್ರೇಡಲ್ಲಿದ್ದಾನೆ, ಚೂರು ಎಚ್ಚರ. ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಬರ್ಬೋದು, ಸಾರ್ವಜನಿಕ ಆಗಿರ್ಬೋದು, ವೈವಾಹಿಕ ಜೀವನ ಆಗಿರ್ಬೋದು, ಇವೆಲ್ಲ ವಿಚಾರಗಳನ್ನು ಎಚ್ಚರಿಕೆಯಿಂದ ತಾವು ನೋಡ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಸಾಧ್ಯವಾದಷ್ಟು ಯಾರು ಮಕರ ರಾಶಿಯಲ್ಲಿದ್ದೀರೋ ಶಿವನ ಅಷ್ಟೋತ್ತರಗಳು, ತ್ರಯಂಬಕ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ. ನೀವು ಸಹಿತವಾಗಿ ಶಿವನ ದೇವಸ್ಥಾನದಲ್ಲಿ ಮಕರ ಸಂಕ್ರಾಂತಿಯೊಂದು ಗೋಧಿಯ ಪಾಯಸವನ್ನು ಹಂಚತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತದೆ. ಹಾಗೆ ಕುಂಭರಾಶಿಯ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕುಂಭರಾಶಿಯವ್ರಿಗೆ ಸೂರ್ಯ ಸಪ್ತಮಾಧಿಪತಿ 12ರ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಒಂದು ವಿಚಾರ ಮೊದಲೇ ತಿಳಿಸ್ತಾ ಇದ್ದಾನೆ, ವ್ಯಾಪಾರ ವಹಿವಾಟುಗಳು ಅಥವಾ ಸಂಗಾತಿಯ ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು, ಸ್ವಲ್ಪ ಎಚ್ಚರ. ಪ್ರೀತಿಯಲ್ಲಿ ಸಮಸ್ಯೆ ಬರಬಹುದು, ಎಚ್ಚರ. ಜೊತೆಗೆ ಸ್ವಲ್ಪ ಮಟ್ಟಿಗೆ ಕಾನ್ಸಂಟ್ರೇಷನ್ ಕಮ್ಮಿ ಆಗ್ಬೋದು, ಎಚ್ಚರ. ಇವೆಲ್ಲ ಬರ್ತದೆ, ಬಿ ಕೇರ್ಫುಲ್ ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಜೊತೆಗೆ ಲಗ್ನದಲ್ಲಿ ಲಗ್ನಾಧಿಪತಿ ಇದ್ದಾನೆ, ಚತುರ್ಥಾಧಿಪತಿ ಒಂಬತ್ತರಾಧಿಪತಿ ಲಗ್ನದಲ್ಲೇ ಇದ್ದಾನೆ, ರಾಶಿಯಲ್ಲಿದ್ದಾನೆ, ಒಂದಿಷ್ಟು ಸಾಂತ್ವನ ಸಿಗ್ತದೆ. ಆದರೂ ಸಹಿತವಾಗಿ ವ್ಯಾಪಾರ ವಹಿವಾಟುಗಳು ನಷ್ಟವನ್ನು ಅನುಭವಿಸ್ತದೆ. ಅಷ್ಟಮಾಧಿಪತಿ ಆಗಿರ್ತಕ್ಕಂಥ ಏಕಾದಶ ಇದಕ್ಕಿದ್ದಾಗೆ ಒಂದು ಸತಿ ಧನಾಗಮ ಬರ್ತದೆ. ಸ್ನೇಹಿತರಿಂದ ಲಾಭ ಆಗ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ವಿ. ಕುಂಭರಾಶಿ ಸಮಾಧಾನದ ವಾತಾವರಣ. ನೀವು ಸಹಿತವಾಗಿ ನೋಡಿ ಶಿವನ ಆರಾಧನೆ, ಶಿವನ ಅಷ್ಟೋತ್ತರಗಳು, ಮನಸ್ಥಿತಿ ಸರಿ ಮಾಡ್ಕೋಬೇಕು. ಕೋಪ ಬರ್ತದೆ, ಕೋಪವನ್ನು ಕಡಿಮೆ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಸಂಗಾತಿಯೊಟ್ಟಿಗೆ ಕಲಹಗಳು, ವಾಗ್ವಾದಗಳಾಗ್ಬೋದು. ಸಂಗಾತಿ ಸ್ವಲ್ಪ ಮಟ್ಟಿಗೆ ದೂರ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು ಕೆಲ ದಿನಗಳ ಕಾಲ. ಎಚ್ಚರ ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಸಾಧ್ಯವಾದಷ್ಟು ನೀವು ಆಗಿಂದಾಗೆ ಶಿವನ ಪ್ರಾರ್ಥನೆ, ಅಲ್ಲಿ ಅಭಿಷೇಕವನ್ನು ಮಾಡಿಸಿ, ತಾವು ಸಹಿತವಾಗಿ ಗೋಧಿಯ ಪಾಯಸ ಪೊಂಗಲನ್ನು ಹಂಚತಕ್ಕಂಥದ್ದು ಭಾಳ ಮುಖ್ಯ.
ಶಿವನ ಅಷ್ಟೋತ್ತರಗಳು ಭಾಳ ಭಾಳ ಯಶಸ್ಸನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಹಾಗೆ ಸಾಧ್ಯವಾದರೆ ರಾಯರ ದೇವಸ್ಥಾನವನ್ನು ಭೇಟಿ ಮಾಡಿ. ಕೊನೆಯದಾಗಿ ಮೀನರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಈ ವಾರ ಮೀನರಾಶಿಯ ಒಂದು ವಾರದ ಫಲವನ್ನು ನಾವು ನೋಡೋದಾದರೆ, ಆರರ ಅಧಿಪತಿ 11ರ ಸ್ಥಾನಕ್ಕೆ ಹೋಗಿದ್ದಾನೆ. ಕೆಲಸದಲ್ಲಿ ಸ್ವಲ್ಪ ಅಭಿವೃದ್ಧಿ ಕಾರ್ಯಗಳಾಗ್ತದೆ. ಜೊತೆಗೆ ಧನಾಧಿಪತಿ ರೆಟ್ರೋಗಡಲ್ಲಿದ್ದಾನೆ. ಸ್ವಲ್ಪ ಮಟ್ಟಿಗೆ ಹಣಕಾಸು ವಹಿವಾಟುಗಳು ಚೂರು ಮಂದಗತಿಯಾಗಬಹುದು. ಚಂದ್ರನ ಸ್ಥಾನ ತೃತೀಯ ಚತುರ್ಥ ಪಂಚಮದಲ್ಲಿ ಹಾದು ಹೋಗ್ತಕ್ಕಂಥದ್ದಿರುತ್ತೆ. ತೃತೀಯ ಭಾವದಲ್ಲಿ ಹಾದು ಹೋಗಬೇಕಾದಂಥ ಸಂದರ್ಭದಲ್ಲಿ ಚೂರು ಮಂದಗತಿ, ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಅಡೆತಡೆಗಳು ಬರಬಹುದು. ಚೂರು ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಡಿಬೇಟಿಂಗ್ ನೇಚರ್ಗೆ ಹೋಗೋದು ಬೇಡ ನಾವು. ತೃತೀಯಾಧಿಪತಿ 12ರ ಸ್ಥಾನದಲ್ಲಿದ್ದಾನೆ, ಅಷ್ಟಮಾಧಿಪತಿ 12ರ ಸ್ಥಾನದಲ್ಲಿದ್ದಾನೆ. ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಮೀನರಾಶಿ ಆತಂಕದ ವಾತಾವರಣ ಇರ್ತಕ್ಕಂಥ ಸಮಯ. ಜೊತೆಗೆ ಇಲ್ಲಿ ಕೆಲವೊಂದು ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳು ಸಹಿತವಾಗಿ ಅಷ್ಟು ಲಾಭವನ್ನು ನೋಡದಲೇ ಇರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ವಿದ್ಯಾರ್ಥಿಗಳಿಗೆ ಅಷ್ಟು ಲಾಭವಿಲ್ಲ, ಸಮಾಂತರವಾಗಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಜೊತೆಗೆ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಕಲಹಗಳು ಕಾಣಿಸ್ತಾ ಇರ್ತಕ್ಕಂಥದ್ದು ಇರುತ್ತೆ. ಮಾನಸಿಕ ಸ್ಥಿತಿಗತಿಗಳು ಅಷ್ಟು ಉತ್ತಮತೆಯನ್ನು ತಾವು ನೋಡ್ಕೊಳ್ಳೋಕ್ಕಾಗೋದಿಲ್ಲ. ಸ್ವಲ್ಪ ಸ್ಪೋರ್ಟಿವ್ನೆಸ್ ಜಾಸ್ತಿ ಬಳಸ್ಕೊಳ್ತಕ್ಕಂಥ ಕೆಲಸ ಮಾಡಿ. ಸಾಧ್ಯವಾದಷ್ಟು ಕೂಡ ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆಯನ್ನು ಮಾಡಿಕೊಳ್ಳಿ. ಯಾರ್ಯಾರು ನೀವು ಮೀನರಾಶಿಯಲ್ಲಿದ್ದೀರೋ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಆರಾಧನೆ, ಹಾಗೆ ತುಳಸಿ ಹಾರವನ್ನು ಕೊಟ್ಟು ವೆಂಕಟೇಶ್ವರ ಪಾದವನ್ನು ಮುಟ್ಟಿ ಸಾಧ್ಯವಾದರೆ, ಎಲ್ಲಾದರೂ ಹೊರಗಡೆ ಇದ್ದರೂ ಪರವಾಗಿಲ್ಲ, ಏನಾದರೂ ಇದ್ದರೆ ಆ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡ್ತಕ್ಕಂಥದ್ದು ಅಥವಾ ಹೊರಗಡೆನೇ ದೀರ್ಘದಂಡ ನಮಸ್ಕಾರ ಆಗ್ತಕ್ಕಂಥದ್ದು ಮೀನರಾಶಿಯವರಿಗೆ ಭಾಳ ಮುಖ್ಯ ಆಗ್ತದೆ. ಸಾಧ್ಯವಾದಷ್ಟು ತಾವು ಈ ರೀತಿಯಾದಂಥ ಪರಿಹಾರಗಳು ನಿಮಗೆ ಶುಭವನ್ನು ತರ್ತಕ್ಕಂಥದ್ದು ಇರ್ತದೆ. ಇಷ್ಟು ದ್ವಾದಶ ರಾಶಿಗಳ ವಾರದ ಫಲಾಫಲ. ಖಂಡಿತ ನಿಮಗೆಲ್ಲರಿಗೂ ಮತ್ತೊಮ್ಮೆ ಹೇಳ್ತಾ ಇದ್ದಾನೆ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಪರಮಾತ್ಮ ನಿಮಗೆ ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ, ಎಲ್ಲರಿಗೂ ಕೂಡ ಆರೋಗ್ಯ ಭಾಗ್ಯವನ್ನು ಕೊಡಲಿ, ಖಂಡಿತವಾಗಿ ಒಳ್ಳೆಯದಾಗಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.